ವೀಕ್ಷಕರೇ ನಮಸ್ಕಾರ. ನಿನ್ನೆ ಆರ್ ಸಿ ಬಿ ತಂಡವು ಡಿ ಸಿ ವಿರುದ್ಧ ಭರ್ಜರಿಗೆ ಗೆದ್ದ ನಂತರ ಆರ್ ಸಿ ಬಿ ತಂಡಕ್ಕೆ ಇನ್ನೂ ಪ್ಲೇ ಆಫ್ ಹಂತದಲ್ಲಿ ದೊಡ್ಡ ಸಂಕಷ್ಟ ಎದುರಾಗಿದೆ. ಹೌದು ವೀಕ್ಷಕರೇ, I P L ಪಂದ್ಯಾವಳಿಯ ಅರವತ್ತೆರಡನೇ ಪಂದ್ಯದಲ್ಲಿ ಆರ್ ಸಿ ಬಿ ತಂಡ ಹಾಗೂ ಡಿ ಸಿ ತಂಡವು ಮುಖಾಮುಖಿಯಾಗಿದ್ದವು. ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಆರ್ ಸಿ ಬಿ ತಂಡವು ಇಪ್ಪತ್ತು ಓವರ್ಗಳಲ್ಲಿ ನೂರ ಎಂಬತ್ತೇಳು ರನ್ ಕಲೆ ಹಾಕಿ ಒಂಬತ್ತು ವಿಕೆಟ್ ಕಳೆದುಕೊಂಡಿತ್ತು. ಅದರಂತೆ ವೀಕ್ಷಕರೇ, ಈ ಒಂದು ಗುರಿಯನ್ನು ಬೆನ್ನಟ್ಟಿದ ಡೆಲ್ಲಿ ತಂಡವು ಕೇವಲ ನೂರ ನಲವತ್ತು ರನ್ಗಳಿಗೆ ಆಲ್ಔಟ್ ಆಗುವ ಮೂಲಕ ಈ ಒಂದು ಪಂದ್ಯದಲ್ಲಿ ಸೋಲನ್ನು ಕಂಡಿತ್ತು. ವೀಕ್ಷಕರೇ, ಆದರೆ ನಿನ್ನೆ ಆರ್ ಸಿ ಬಿ ತಂಡವು ನಲವತ್ತೇಳು ರನ್ಗಳ ಭರ್ಜರಿಗೆ ಗೆಲುವನ್ನು ಸಾಧಿಸಿದರೂ ಕೂಡ ಇನ್ನೂ ಪ್ಲೇ ಆಫ್ ಹಂತದಲ್ಲಿ ದೊಡ್ಡ ಸಂಕಷ್ಟವನ್ನು ಎದುರಿಸುತ್ತಿದೆ. ಹೌದು ವೀಕ್ಷಕರೇ, ಆರ್ ಸಿ ಬಿ ತಂಡವು ಆಡಿರುವ ಹದಿಮೂರು ಪಂದ್ಯಗಳಲ್ಲಿ ಏಳು ಪಂದ್ಯವನ್ನು ಗೆದ್ದುಕೊಂಡು ಹನ್ನೆರಡು ಪಾಯಿಂಟ್ಸ್ಗಳೊಂದಿಗೆ ಐದನೇ ಸ್ಥಾನವನ್ನು ಪಡೆದುಕೊಂಡರೆ, ಅದೇ ರೀತಿ ವೀಕ್ಷಕರೇ, ಸಿ ಎಸ್ ಕೆ ತಂಡ ಹಾಗೂ ಎಸ್ ಆರ್ ಎಚ್ ತಂಡವು ಮೂರನೇ ಸ್ಥಾನ ಹಾಗೂ ನಾಲ್ಕನೇ ಕ್ರಮಾಂಕವನ್ನು ಭದ್ರಪಡಿಸಿಕೊಂಡಿವೆ. ಇನ್ನು ವೀಕ್ಷಕರೇ, ಸಿ ಎಸ್ ಕೆ ತಂಡಕ್ಕೆ ಉಳಿದಿರುವ ಒಂದು ಪಂದ್ಯವು ಆರ್ ಸಿ ಬಿ ತಂಡದ ವಿರುದ್ಧ ಇದೆ. ಈ ಒಂದು ಪಂದ್ಯವನ್ನು ಆರ್ ಸಿ ಬಿ ತಂಡವು ಗೆದ್ದುಕೊಂಡರೂ ಕೂಡ ಈ ಒಂದು ಹಂತದಲ್ಲಿ ಆರ್ ಸಿ ಬಿ ತಂಡವು ಪ್ಲೇ ಆಫ್ಗೆ ತಲುಪಲು ಅವಕಾಶವಿಲ್ಲ. ಹೌದು ವೀಕ್ಷಕರೇ, ಇನ್ನು ಏಳನೇ ಕ್ರಮಾಂಕದಲ್ಲಿರುವ ಎಲ್ ಎಸ್ ಜಿ ತಂಡವು ಆಡಿದ ಹನ್ನೆರಡು ಪಂದ್ಯಗಳಲ್ಲಿ ಆರು ಪಂದ್ಯಗಳನ್ನು ಗೆದ್ದುಕೊಂಡು ಹನ್ನೆರಡು ಅಂಕಗಳೊಂದಿಗೆ ಏಳನೇ ಸ್ಥಾನವನ್ನು ಪಡೆದುಕೊಂಡಿದೆ. ಇನ್ನು ವೀಕ್ಷಕರೇ, ಲಕ್ನೋ ತಂಡಕ್ಕೆ ಉಳಿದಿರುವ ಎರಡು ಪಂದ್ಯಗಳನ್ನು ಗೆದ್ದುಕೊಂಡರೆ ಹದಿನಾರು ಅಂಕಗಳೊಂದಿಗೆ ಮೂರನೇ ಸ್ಥಾನ ಹಾಗೂ ನಾಲ್ಕನೇ ಸ್ಥಾನವನ್ನು ಭದ್ರಪಡಿಸಿಕೊಳ್ಳಬಹುದು. ಇದರ ಮೂಲಕ ವೀಕ್ಷಕರೇ, ಆರ್ ಸಿ ಬಿ ತಂಡಕ್ಕೆ ಇನ್ನು ಪ್ಲೇ ಆಫ್ ಹಂತದಲ್ಲಿ ದೊಡ್ಡ ಸಂಕಷ್ಟ ಎದುರಾಗಿದೆ. ಸಿ ಎಸ್ ಕೆ ವಿರುದ್ಧ ಆರ್ ಸಿ ಬಿ ತಂಡವು ಗೆದ್ದರೂ ಕೂಡ ಕ್ವಾಲಿಫೈ ಆಗುವುದಿಲ್ಲ. ಎಸ್ ಆರ್ ಎಚ್ ಹಾಗೂ ಲಕ್ನೋ ತಂಡವು ಉಳಿದಿರುವ ಎರಡು ಎರಡು ಪಂದ್ಯಗಳನ್ನು ಸೋಲಬೇಕಾಗುತ್ತದೆ. ಇದರ ಮೂಲಕ ಆರ್ ಸಿ ಬಿ ತಂಡವು ಪ್ಲೇ ಆಫ್ಗೆ ಸುಲಭವಾಗಿ ಕ್ವಾಲಿಫೈ ಆಗಬಹುದು. ವೀಕ್ಷಕರೇ, ನಿಮ್ಮ ಪ್ರಕಾರ ಆರ್ ಸಿ ಬಿ ತಂಡವು ಯಾವ ಒಂದು ಹಂತದಿಂದ ಕ್ವಾಲಿಫೈ ಆಗಬಹುದು ಎಂಬುದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೂಡ ಮಾಡಿ.